Ramadurga ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಸಂಚಾರಕ್ಕೆ ತೊಂದರೆಯಾಗಿದ್ದ ಬಿಡಾಡಿ ದನಗಳನ್ನು ಸೆರೆ ಹಿಡಿದು ಗೋಶಾಲೆಗೆ ಕಳುಹಿಸಲಾಗಿತ್ತು. ರಾಮದುರ್ಗ ಪಟ್ಟಣದಲ್ಲಿ ಸುಗಮ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಹಿಂದೆ ಬಿಡಾಡಿ ದನಗಳನ್ನು ಗೋಶಾಲೆಗೆ ಕಳುಹಿಸಲಾಗಿತ್ತು. ಆ ಬಳಿಕ ಕೆಲ ದಿನಗಳವರೆಗೆ ಸಂಚಾರ ವ್ಯವಸ್ಥೆ ಸರಿಯಾಗಿತ್ತು. ಕಳೆದ ಕೆಲ ತಿಂಗಳಿನಿಂದ ದನಗಳನ್ನು ರಸ್ತೆಯಲ್ಲಿಯೇ ದನಗಳು ಮಲಗಿಸಿಕೊಳ್ಳುತ್ತಿದ್ದು, ರಸ್ತೆ ಸಂಚಾರಕ್ಕೆ ಗೋವುಗಳಿಗೆ ಸೂಕ್ತ ವ್ಯವಸ್ಥೆಗಳು ಇಲ್ಲದೆ ವಾಸವನ್ನ ಮಾಡ್ತಿವೆ. ರಾಮದುರ್ಗ ಪಟ್ಟಣದಲ್ಲಿ ದನಗಳಿಗೆ ಸೂಕ್ತ ವ್ಯವಸ್ಥೆ ಇರದ ಕಾರಣಕ್ಕೆ ಗುರುವಾರ ರಾತ್ರಿ ಹಿಂದೂಪರ ಸಂಘಟನೆಯ ಸದಸ್ಯರು ಕಾರ್ಯಾಚರಣೆ ನಡೆಸಿ ಮುಖ್ಯ ರಸ್ತೆಯಲ್ಲಿದ್ದ ಸುಮಾರು 2 ದನಗಳನ್ನು ಮುದುಕವಿ ಗ್ರಾಮದ ಗೋಶಾಲೆಗೆ ಕಳುಹಿಸಿದ್ರು.
ಒಂದು ಮುದುಕೈಯಲ್ಲಿ ಗೋಶಾಲೆ ಸ್ಥಾಪನೆ ಮಾಡೇವು. ಈ ಇದಕ್ಕೀಗ ಸ್ಥಾಪನೆ ಮಾಡೇವು. ಬೀದಿ ದನಗಳು ಪ್ಲಾಸ್ಟಿಕ್ ತಿಂದೆಲ್ಲ ಬದುಕಾಕತ್ತಾವ, ಅವಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ಮುನ್ಸಿಪಾಲ್ಟಿ ವತಿಯಿಂದ ನಾವು ಅಲ್ಲೇ ಮುದುಕೈಗೆ ಶಿಫ್ಟ್ ಮಾಡಾಕತ್ತೀವಿ. ಅದಕ್ಕೆ ಎಲ್ಲರ ಸಹಕಾರ ಬೇಕಂತ ನಾ ಎಲ್ಲರೂ ಕೋರ್ಕೊಳಕತ್ತೀವಿ.
ರಾಮದುರ್ಗ ಏನಾಗೈತೆ ಅಂದ್ರಿ, ಬೀದಿ ದನಗಳದ ಪ್ಯಾಸ್ಲಿಕ್ ಆಮ್ಯಾಗ ಅರಿಬಿ ಅಂತಿಂತ ತಿಂದು ಕ್ಯಾಶಿ ಭಾಳ ಸತ್ತಾವ್ರಿ ಒಂದಿಷ್ಟು ದನಗಳು. ಅದ ಕಾರಣಾಗಿ ಗೋಶಾಲೆದಾಗಿದ್ರೆ ಸುರಕ್ಷೆ ಆಗಿರ್ತಾವ ಅನ್ನೋ ಸಂಬಂಧ ನಾವು ಈ ಗೋಶಾಲೆಗೆ ಮುದುಕೈಗೆ ಹಿಡ್ಕೊಂಡು ಹೊಂಟೀವ್ರಿ, ಆಕಳ ಕಳ್ಸಾಕತ್ತೀವ್ರಿ ನಾವೆಲ್ಲ.
ಮುದುಕೈಗೆ ಕಳ್ಸಾಕ.